Yeah.
Hello, welcome to my YouTube channel, guys. Today I am going to make a new video, so please sapakara sarakabar sabarakarai sarakap whatever. Please I want to reach 1 million likes, so please sarapa sapara.
ಕರೆಕ್ಟಾಗಿ ಮಾಡಂಗಿದ್ರೆ ಮಾಡು.
ನಾವೆಲ್ಲ ಚಾಮುಂಡಿ ಬೆಟ್ಟಕ್ಕೆ ಬಂದಿದೀವಿ.
Hi ಬಾ ಸಂಜು.
ಮಾತಾಡು.
ಹಾಯ್.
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 ಕೈ ನೋವು ಬರ್ತಿದ್ದೆ.
ಬಿಸಿಲು ಬಿಸಿಲು.
ಯಾಕೋ ಬಿಕಪ್ ಹೋಗಿದ್ಯಾ?
ನಾನು ಬೆಳಗಿದ್ದೀನಿ ಕಣ.
ಓ, ಶೈನಿಂಗ್ ಬಂದೆ ಈಗ.
ಫಿಲ್ಟರ್ ಹಾಕ್ತೀನಿ ಬಾ.
ಬಾ.
ಫಿಲ್ಟರ್.
ಹಾಯ್, ನಾವ್ ಎಲ್ಲಿದ್ದೀವಿ ಅಂತಂದ್ರೆ
ಫ್ರೆಂಡ್ಸ್ ತರ ಅಲ್ಲ, ಒಳ್ಳೊಳ್ಗೆ ಏನೋ ನಡೆಸ್ತಾರೆ.
ಏ, no, ಇವೆಲ್ಲ ಎಡಿಟ್ ಮಾಡೋ ತಪ್ಪು ತಪ್ಪಾಗಿ
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನನ್ನ ಬಗ್ಗೆ ಹೇಳ್ತಾ ಇದೆ ಹುಡುಗಿ.
ಹುಡುಗಿ ಏನೋ ಹುಡುಗಿ ಅಲ್ಲ, ಹುಡುಗಿ ಏನೋ ಹುಡುಗಿ ಅಂತಲ್ಲ,
ಕತ್ತೆ ಎಸ್ಕಿ ಸಾಯಿಸ್ಬಿಡ್ತೇನೆ ನಿನ್ನ ಬೇವರ್ಸಿ.
ಚಂದನ, ಚಂದನ.
ಹ್ಯಾಂಡ್ಸಮ್.
ಹ್ಯಾಂಡ್ಸಮ್ ಯಾರದು? ಹೊಸ ಹೊಸ ಪಾತ್ರ.
ಗುಂಡೆ.
ಹೇಳ್ಬೇಕು ಯಾರಂತ ಪರಿಚಯ ಮಾಡ್ಕೊಡಿ.
ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀವಿ.
ಬಂದಿದೀವಿ.
ಬಂದಿದ್ದೀವಿ.
ನೋಡಿ ಸ್ವಾಮಿ, ನಾವಿರೋದೇ ಹೀಗೆ.
ಇರೋದೇ ಹೀಗೆ.
ಚಂದನ ಏನು ಸೆಕ್ಸಿ ಕಾಣ್ತಿದ್ದೆ ಫುಲ್.
ಹೇಳ್ಬೇಕು ಅಂತ ಚಂದನ, ಏನು ಇವತ್ತು ಸೆಕ್ಸಿ ಕಾಣಿಸ್ತಾ ಇದೆಯಾ?
ಯಾರಾದ್ರೂ ಅಲ್ಲ ಅಲ್ಲೋ.
ಯಾವ ಇವು ಇವೆಲ್ಲ ಸುತ್ತಾವೆ, ಬಿಡೋದಿಲ್ಲ ಅಂತವೆ.
ಫ್ರೆಂಡ್ಸು.
ಚಂದು.
ಒಬ್ಳು ಹುಡುಗಿ ಇದ್ದೀನಿ, ಅವರಿಬ್ರು ಮಧ್ಯೆ ಆದ್ಬಿಟ್ಟು ಹೆಂಗ ಆಡಿಸ್ತಿದ್ದಾರೆ ನೋಡಿ, ಮೂರ್ ಜನ ಮಧ್ಯೆ.
ಯಾಕೆ ಮೊನಾಲಿಸಾ ನೀವು ಇಷ್ಟು ಬೇಗನೆ ಬಿಟ್ಟಿದ್ದನ್ನ? ನೀವು ಇಷ್ಟೊಂದು ದೊಡ್ಡ ಫೇಮಸ್ ಆದ್ರಿ ನೀವು, ಅದರಿಂದ ಹೇಗ್ ಬಿಟ್ರಿ ನೀವು ಅದನ್ನ ಅಂತ? ಮೊನಾಲಿಸಾ.
ಮೋನು, ಮೋನು.
ಯಾಕೆ ಬಿಟ್ರಿ ನೀವು?
Monalisa, say hi.
ಇವರು ಮೊನಾಲಿಸಾ ಅಂತ ಚಾಮುಂಡಿ ಬೆಟ್ಟದಲ್ಲಿ ರುದ್ರಾಕ್ಷಿ ಮಾಡ್ತಾ ಇದ್ರು.
ಬೆಡ್ತಲೆ ಮಾಡ್ತಾರೆ.
ಸ್ವಲ್ಪ ಮೇಲಿದ್ರೆ ಎಲ್ಲರೂ ನಮ್ಮನ್ನ ನೋಡ್ತಾರೆ ಹಿಂಗೆ ಅಂತ.
ಪ್ಲೀಸ್ ಆದಷ್ಟು ಟ್ರೋಲ್ ಮಾಡಿ, ತುಂಬಾ ಫೇಮಸ್ ಮಾಡಿ.
ಟ್ರೋಲ್ ಮಾಡಿನ?
ಟ್ರೋಲ್ ಆದಷ್ಟು ಫೇಮಸ್ ಆಗ್ತಿ ಬಮ್ಮ.
ವೈರಲ್ ಮಾಡಿ, ವೈರಲ್ ಮಾಡಿ.
ನನ್ ಬಿಟ್ಬಿಡಿ, ನನ್ ಬಿಟ್ಬಿಡಿ.
ಮೊನಾಲಿಸಾ.
Yes.
ಹಾ,
Chandu Lisa.
ಏನೋ
Chandu Lisa.
ಚಂದುಲಿನ, ಚಂದುಲಿಸಾ.
Chandu Lisa. Yes.
Chandan ಅವರೇ, this is second time ನಮ್ ವ್ಲಾಗ್ ಅಲ್ಲಿ ನೀವು. ಲಾಸ್ಟ್ ಟೈಮ್ ಹೆಂಗ ಅನಿಸ್ತು ವ್ಲಾಗ್ ನೋಡಿ? ಹಾ,
ಲಾಸ್ಟ್ ಟೈಮ್ ನಮ್ ವ್ಲಾಗ್ ಅಲ್ಲಿ ಚಂದನ್ ಅವರಿದ್ರು.
ಏನು ಏನು
ವ್ಲಾಗ್ ಮಾಡೋದ್ ಮಾಡ್ತೀಯ, ಸರಿಯಾಗಿ ಎಡಿಟ್ ಮಾಡು ಮೂದೇವಿ.
भाई मज़ा आया।
ಪೂಜೆ ಸಾಮಾನು ತಗೋಬೇಕು.
ಮಾತ್ರ ಟೆಂಪಲ್ ಕ್ಲೋಸ್.
ಚಪ್ಲಿ ಕಳ್ಳ ಹೆಂಗ್ ಕಲಿಯೋಣ ಅಂತ ವೆಯ್ಟ್ ಮಾಡ್ತವನೆ. ಚಂದನ್ ಅವ್ರ ಚಪ್ಲಿ ಕಳ್ಬಿಟ್ಟು ನೋಡಿದ್ರ ನೀವು? ನೋಡಿ
ಸಖತ್ತಾಗಿದ್ದೀರ ಕಳ್ರು
ಚೆನ್ನಾಗಿದ್ದಾನೆ.
ಬೆಳ್ಳಗೆ.
ಚೇತನ್, ಚೇತನ್,
ಇವನೇನ್ ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಪಾಪ ನೋಡ, ಅಲ್ಲೋ ಪಾಪ ನೋಡ, ಐಸ್ ಕ್ರೀಮ್ ತಿಂತಿದ್ದೆ.
ಏ
ಇಲ್ಲೇ ಚಕ್ರಿ ಬಿಡ ಬಂದಿದೆ. ನೀವೇನಿಲ್ಲಿ? ನೀವೇನಿಲ್ಲಿ? Thank you, thank you.
ಬೆಳ್ಳಿ ಕಾಣ್ತಿದ್ಯಾ ಸಂಜು? ಲೋಫ ನನ್ನ ನಮ್ಗೆ
ಧರ್ಮ ದರ್ಶನದಲ್ಲಿ ಹೋಗೋಣ ನಾವೆಲ್ಲ.
ಏನೋ
ಧರ್ಮ ದರ್ಶನ ಅಮೌಂಟ್ ಎಲ್ಲ ಕೊಟ್ಟಾಗೋದಕ್ಕಾಗಲ್ಲ, ಅದಕ್ಕೆ ನಾವು ಧರ್ಮ ದರ್ಶನದಲ್ಲಿ ಹೋಗ್ತಾ ಇದೀವಿ.
ಸರಿ, ಧರ್ಮ ದರ್ಶನ ಅಂತೆ.
ಮತ್ತೆ ಹೆಂಗ್ ಕಾಣಿಸ್ತಿದ್ದೀನಿ?
ವಾವ್, ದೇವತೆ
ఆల్మోస్ట్ పడిపోయిందే పిల్ల, చెంపకు పింపుల్లా, ఆల్మోస్ట్ పడిపోయిందే పిల్ల.
ಬೇಡವಾ? ಹೇಳಿ.
ನಾವು ಬೆಟ್ಟಕ್ ಬಂದಿದೀವಿ ಅಮ್ಮನ್ ನೋಡಕ್ಕೆ.
ಯಾರ ಮನ್ನ
ಇನ್ನಾದ್ರೂ ನಮ್ಮಮ್ಮ ಇನ್ನಾದ್ರೂ ಲೈಫಲ್ಲಿ ಒಳ್ಳೇದಾಗ್ಲಿ ಅಂತ ನೋಡಿ. ಯಾವಾಗ ಬೇಕು ಅವಾಗ್ಲೇ ಕರ್ಸ್ಕೊಳ್ಳೋದು.
ಲೇಟ್ ಆಗಿ
ಗಂಟಲಲ್ಲಿ ಕಿಚ್ ಕಿಚ್ ತಗೊಳ್ಳಿ, ಕಾಪ್ಸಲ್ ತಗೊಳ್ಳಿ. ಯಾರ ಮುಂದೆ?
ಗೊತ್ತಿಲ್ಲ.
ನಾವು ಮುಂದೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಕೇಳ್ಬೇಡಿ ಏನು ಯಾಕೆ ಸಂಜು ಹಾಗೇನೆ ವರ್ಕ್ ಫ್ರಮ್ ಹೋಮ್.
ರೋಜ್ನೆ ಏಕೆ ಆರಾಮಾಗಿ ಮನೇಲೇ ಇದ್ದು ತಿನ್ಕೊಂಡು ಅಲ್ಲೇ ಮನ್ಕೋಬೋದಲ್ಲ, ನೋ ವರ್ಕ್ ಬರುತ್ತೆ.
ಅದೇ ನೋವರ್ಕ್ ಬಂದಿಲ್ಲ, ನಿಮ್ ಮೈಸೂರ್ ಶಾಪದಿಂದಾನೇ ನೋವರ್ಕ್ ಬಂದಿಲ್ಲ.
ಚಾಮುಂಡಿ ತಾಯಿ, ಈ ಇಯರ್ಗೆ ನೋ ವರ್ಕೇ ಬರ್ಬಾರ್ದು, ಕಂಟಿನ್ಯೂ ವರ್ಕ್ ಕೊಡಮ್ಮ. ವರ್ಷ ಹೋದ ವರ್ಷ ಫುಲ್ ನೋ ವರ್ಕಲ್ಲೇ ಸತ್ತವ್ರೆ ಕಣಮ್ಮ, ಈ ವರ್ಷ ಫುಲ್ ಕೆಲಸ ಕೊಡಮ್ಮ. ಈ ಕಣ್ಣಲ್ಲಿ ನೋಡ್ಬೇಕು ಅಂತಿದ್ದು, ಬಟ್ ವರ್ಕ್ ಫ್ರಮ್ ಹೋಮ್ ಕೊಟ್ಟ.
ನೋವರ್ಕ್ ಬಂದ ತಕ್ಷಣ ನಿಂಗೆ ಸ್ನಾಪ್ ಕಳಿಸ್ತೀನಿ ಕೊಡೋ. ಇನ್ಮೇಲೆ ಪ್ರತಿ ದಿನ ಅದೇ, ಯಾವಾಗ ನೋವರ್ಕ್ ಬರುತ್ತೆ ಅವಾಗೆಲ್ಲ ನಿಂಗೆ ಒಂದೊಂದು ಸ್ನಾಪ್ ಕಳಿಸ್ತೀನಿ.
ನಿಮಗೆ ರೂಲ್ಸ್ ಗೊತ್ತಿಲ್ವಾ? ಸ್ನ್ಯಾಪ್ ಆಗಂಗಿಲ್ಲ ಸಿಸ್ಟಮ್ದು ಅಂತ.
ವಾಟ್ಸಪ್ ಮಾಡ್ತೀನಿ ಮಚ್ಚ. ನನ್ಗೆ ವರ್ಕ್ ಫ್ರಮ್ ಹೋಮ್. ಹಿಂಗ್ ತೆಗಿ ಹಿಂಗ್ ಹಾಕು, ಹಿಂಗ್ ತೆಗಿ ಹಿಂಗ್ ಹಾಕು, ಹುರ್ಕೋ ಹೋಗ್ಬೇಕಾ? ಹುರಿಯೋದಲ್ಲ ನಿನ್ಗೆ ಹೆಂಗಾಗ್ಬೇಕಳು?
ನಮ್ದು ನೋ ವರ್ಕ್ ಅಮ್ಮ, ನಮ್ದು ಎವ್ರಿ ಮಾರ್ನಿಂಗ್ ಇನ್ಮೇಲೆ ನೋ ವರ್ಕ್. 2 ಮಂತ್ಸ್ ಏನ್ ಆರಾಮಾಗಿರ್ತೀವಿ.
ನೀ 2 ಮಂತ್ಸ್ ಕಡ, ನಾವ್ ಹೋಲ್ ವರ್ಷನೇ ನೋವರ್ಕ್ ಇರ್ತೀವಿ ನೋಡ್ಕೋ.
ಅದಕ್ಕೆ ಇವಾಗ
ಅದಂಗೆ
ಆಗ್ಲಿ ಆಗ್ಲಿ.
ನೆಕ್ಸ್ಟ್ ಮಂತ್ ಏನು ನೋಡ ಇಲ್ಲಿ, ನೆಕ್ಸ್ಟ್ ಮಂತ್ ಗೃಹ ಪ್ರವೇಶ ಅಂತ.
ಏನು
ಸೊ ಗೃಹ ಪ್ರವೇಶದಲ್ಲಿ ಬ್ಲಾಗ್ ಮಾಡೋದು ನಾನು, ಇವಂದು
ಚಂದು, ನಮ್ಮನೆ ಲಾಗ್ ನಾನ್ ಮಾಡಂಗಿಲ್ವಾ ಚಂದು?
ಇವ್ರ ಮನೆದು. ಇಲ್ಲ, ಫಸ್ಟ್ ನಾನ್ ಅಪ್ಲೋಡ್ ಮಾಡಿದ್ಮೇಲೆ ನೀನ್ ಮಾಡ್ಬೇಕು.
ನೋಡು ಮಚ್ಚ. ನೀನ್
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ನಿನ್ ಜನ್ಮಕ್ಕೆ ಹೋಗು.
ಬಟ್ಟೆ ಕೊಟ್ಟು ಏನ್ ಕೊಡ್ತೀಯೋ
ಬಾಯ್ಸ್ಗೆಲ್ಲ ಖರ್ಚಿಫ್ ಕೊಡ್ತಾ ಇದೀನಿ, ಹುಡುಗಿಗೆಲ್ಲ ಬ್ಲೌಸ್ ಪೀಸ್ ಕೊಡ್ತಾ ಇದೀನಿ.
ನೋಡ ಎಂತ ಲೋಫರ್.
ಯಾವ ಇವು ಇವೆಲ್ಲ ಇಷ್ಟಿಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಇವಂದು ಗೃಹ ಪ್ರವೇಶಕ್ಕೆ ಎಲ್ರಿಗೂ ರೇಷ್ಮೆ ಪಂಚೆ, ರೇಷ್ಮೆ ಸ್ಯಾರಿ, ರೇಷ್ಮೆ ಶರ್ಟ್ ಕೊಟ್ರೆ ಮಾತ್ರ ಬರೋದು.
ಇಲ್ಲ ಕಂಡ್ರು, ಎಲ್ಲ ಕೇಸ್ ಎಲ್ಲ ದುಡ್ಡು ಹೊಂಟಾಯ್ತು.
ನನಗಂತೂ ಸೀರೆ ಕೊಡ್ಸದೆ ನಾನೇ ಗೊತ್ತಿಲ್ಲ, ನಂಗೆ ಸೀರೆ ಕೊಡ್ಸಿದ್ರೇನೆ ನನ್ ಬರೋದು. ಡೀಲ್ ಮಚ್ಚ.
ಚಂದನ್ ನಂಗೆ 250 ರುಪೀಸ್ ಸ್ಯಾರಿ,
ನನಗೆ ರೇಷ್ಮೆ ಶರ್ಟ್ ಬೇಡ, ರೇಷ್ಮೆ ಪಂಚೆ ಕೊಡು.
ಒಬ್ಬಿಗೆ 100 ರುಪೀಸ್ ಇನ್ನರ್ ವೇರ್,
Why I don't understand.
ಮತ್ತೆ ಶರ್ಟ್ ಮತ್ತೆ ಪ್ಯಾಂಟ್ ಪೀಸ್ 500 ರುಪೀಸ್, ಟೋಟಲ್ 600 ರುಪೀಸ್ ಡೀಲ್ ಮುಗಿಸ್ತಾ ಇದೀನಿ. 250 ಮುಗಿಸ್ತೀವಿ.
ಸಾಯಿಸ್ತೀನಿ ಇನ್ನೊಂದ್ಸತಿ.
ಸಂಜೆಗೆ ಖರ್ಚಿಫಲ್ಲೇ ಮುಗಿಸ್ಬಿಡ್ತಾ ಇದೀನಿ.
ಆಯ್ತು, ಆಮೇಲೆ
ನಾನು ಏನೇ ಖರ್ಚಿಫ್ ಕೊಡ್ತಾ ಇರೋದಂದ್ರೆ ಈಗ ಏನು ಸೆಕೆಗಾಲ ಅಲ್ವಾ, ಸೊ ಅದಕ್ಕೆ ಎಲ್ಲರಿಗೂ ಸ್ವೆಟ್ ಆಗ್ತಿರ್ತಾರೆ. ಸಾರಿ, ಬೇಸಿಗೆಗಾಲ ಅಲ್ವಾ, ಎಲ್ಲ ಸ್ವೆಟ್ ಆಗ್ತಿರ್ತಾರೆ, ಒರ್ಸ್ಕೊಳ್ಳಿ ಅಲ್ಲಲ್ಲಿ ಅಂತ,
ಅಲ್ಲಿ
ಒರ್ಸ್ಕೊಳ್ಳಿ ಅಂತ.
ಚಂದು ಅವರೇ, ಈ ಗಿಫ್ಟ್ಗೆ ಏನ್ ಹೇಳ್ತೀರಾ?
ಹಾ, ಏನ್ ಗಿಫ್ಟ್? ಯಾವ್ದು ಗಿಫ್ಟ್?
200 ರುಪೀಸ್, 250 ರುಪೀಸ್ ಕೊಡ್ತಾನಂತಲ್ಲ.
250.
ಅವನ್ಗೆ ನಮ್
No comments, no comments. ಇಲ್ಲ ಸರ್.
ಬೇಡ ಸುಮ್ನೆ.
ಹ್ಮ್.
ನಾನ್ 250 ರೂಪಾಯಿಗಿಂತ ಜಾಸ್ತಿ ಬಳೆ ಮಾಡ್ತೀನಿ ಗುರು.
ಓ, 200 ರೂಪಾಯಿ ಸಾಕಾ?
ಮಜಾ ನೋಡ್ ನಿನ್ಗೆ.
ನೋಡಿ, ಎಂತ ದೊಡ್ಡ ಮನ್ಸು ಅಂದ್ರೆ ಚಂದ ನಂದು. ಬರೀ 200 ರೂಪಾಯಿ ಸಾಕು ನಮ್ಮ ಮನೆ ಗ್ರೂಪ್ ಸ್ಯಾರಿ ಅಂತ ಹೇಳ್ತಿದ್ದಾರೆ. ಓಕೆ ಆಯ್ತು ಚಂದ, ಡೀಲ್. 50 ರುಪೀಸ್ ನನ್ಗೆ ಉಳಿಸ್ಕೊಟ್ಟಿದ್ಯಾ, thank you.
ಆ 200 ರೂಪಾಯಿನೂ ನೀನ್ ಇಟ್ಕೋ ಆಯ್ತಾ, ನಾ ಬರೋದೇ ಇಲ್ಲ.
ಚೇತನ್ ಅವ್ರದೊಂದು ಗಿರ್ಲಿನ ಕತೆ. ಈಗ ಆ ಗಿರ್ಲಿನ ಕತೆನ ಚೆನ್ನಾಗಿ ಅವ್ರು ಹೇಳ್ತಾರೆ.
ನನಗ್ ಗೊತ್ತಿಲ್ಲ, ಒಂದು ಗಿರ್ಲಿ ಅನ್ಸುತ್ತೆ, ಅವನ್ನೇ ಕೇಳು.
ಹೇಳಿ ನಿಮ್
ಇದು ಮೇಲೆ ಇದು ಟ್ಯಾಂಕ್ ರೂಮ್, ಓಕೆನಾ?
ಗಿರ್ಲ. ಗಿರ್ಲ.
ಓಕೆ.
ಇಲ್ಲೇ ಗ್ರಿಲ್ ಹಾಕ್ಸಿದ್ದ. ಗಿರ್ಲ
ಇನ್ನೂ ಹಾಕ್ಸಿಲ್ಲ, ಹಾಕಿಸ್ಬೇಕು.
ಹಾಕ್ಸ್ಬೇಕು.
ಅಲ್ಲೇ ಗಿರ್ಲ ಹಾಕಿಸ್ಬೇಕು.
ಏನು?
ಅದನ್ನೇ ಹಾಕಿಸ್ಬೇಕು. ಇದು ನಮ್ಮ ಅಪ್ಪನ ರೂಮು, ನನ್ನ ರೂಮು.
ಅಲ್ಲ, ಏನ್ ಹಾಕ್ಸ್ಬೇಕು ಹೇಳ್ಬಿಡಿ.
ನೀವ್ ರೂಮ್ ತೋರಿಸಿ.
ಏನ್ ಹೇಳಿ, ಏನ್ ಹಾಕ್ಸ್ಬೇಕು ಹೇಳಿ?
ಪ್ರೇಕ್ಷಕರು ಕಾಯ್ತಿದ್ದಾರೆ, ಅವ್ರಿಗೆ ಮೋಸ ಮಾಡ್ಬೇಡಿ.
ಗಿರ್ಲು. ಹೇಳಿ ಬೇಗ, ಏನ್ ಹಾಕ್ಸ್ಬೇಕು ಹೇಳಿ.
ಕಮಾನ್.
ಹೇಳ್ಬಿಡಿ ಬೇಗ.
ಅದನ್ನೇ ಹಾಕಿಸ್ಬೇಕು.
ಏನು?
ಅದನ್ನೇ ಹಾಕಿಸ್ಬೇಕು.
ಹೇಳು ಮಚ್ಚ.
ಹೇಳ ಬೇಗ, ಸ್ಪೇಸ್ ಒಳಗುತ್ತಂದು.
ಓಕೆನಾ ಸಂಜು?
ಇನ್ನ ಏನ್ ಬಾಕಿ ಇದೆ ಪೆಂಡಿಂಗ್?
ಇನ್ನು ವುಡ್ ವರ್ಕ್ ಎಲ್ಲ ಮಾಡಿಸ್ಬೇಕು.
ಆಮೇಲೆ?
ಆಮೇಲೆ ಸೇಫ್ಟಿ ಗ್ರಿಲ್
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಹಾಕ್ಸ್ಬೇಕು.
ಏನ್ ಹಾಕ್ಸ್ಬೇಕು?
ಸೇಫ್ಟಿ ಗ್ರಿಲ್ ಹಾಕ್ಸ್ಬೇಕು. ಸೇಫ್ಟಿ ಗ್ರಿಲ್ ಹಾಕ್ಸ್ಬೇಕು.
Okay, thank you.
ಖತಮ್, bye bye, tata, good bye, Gaya.